ಈ ವಿಡಿಯೋನಲ್ಲಿ ನಾವು ಕಂಪ್ಲೀಟ್ ಆಗಿ ಸುಕನ್ಯಾ ಸಮೃದ್ಧಿ ಯೋಜನೆಯ ಅಕೌಂಟ್ ಬಗ್ಗೆ ನೋಡೋಣ. ಇತ್ತೀಚೆಗೆ ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಚೇಂಜ್ ಆಗಿದೆ. ಈ ಎಸ್ ಎಸ್ ವೈ ಅಕೌಂಟ್ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ಗೆ ಯಾರು ಅಪ್ಲೈ ಮಾಡಬಹುದು, ಎಷ್ಟು ಹೆಣ್ಣು ಮಕ್ಕಳಿದ್ರೆ ಅಪ್ಲೈ ಮಾಡಬಹುದು, ಎಷ್ಟು ಹಣ ಕಟ್ಟಿದ್ರೆ ಎಷ್ಟು ಹಣ ನಮಗೆ ಸಿಗುತ್ತೆ ಮೆಚುರಿಟಿ ಆದಮೇಲೆ, ಒಂದು ವೇಳೆ ಒನ್ ಇಯರ್ ಅಮೌಂಟ್ ಪೇ ಮಾಡಿಲ್ಲ ಅಂದರೆ ಏನಾಗುತ್ತೆ, ಇದ್ರ ಬಗ್ಗೆ ಎಲ್ಲ ಈ ವಿಡಿಯೋನಲ್ಲಿ ನೋಡೋಣ. ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಬೇಟಿ ಬಚಾವೋ ಬೇಟಿ ಪಡಾವೋ ಅಭಿಯಾನದ ಭಾಗವಾಗಿ ಮಾಡಿರ್ತಕ್ಕಂತಹದ್ದು. ಈ ಒಂದು ಯೋಜನೆಯನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಆರಂಭ ಮಾಡಲಾಯಿತು. ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಆರಂಭ ಮಾಡಲಾಯಿತು. ಸೊ ಇಲ್ಲಿಗೆ ಹತ್ತು ವರ್ಷಗಳು ಕಳೆದಿವೆ. ಈ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ ತಮ್ಮ ಹೆಣ್ಣು ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಮತ್ತು ಮದುವೆ ಮಾಡಲು ಪೋಷಕರ ಅನುಕೂಲಕ್ಕಾಗಿ ಮಾಡಿರ್ತಕ್ಕಂತಹದ್ದು. ಈ ಎಸ್ ಎಸ್ ವೈ ಅಕೌಂಟ್ ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಅಕೌಂಟ್ ಅಪ್ಲಿಕೇಬಲ್ ಆಗೋದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ ಮತ್ತು ಆ ಮಗುವಿನ ಏಜ್ ಹತ್ತು ವರ್ಷದ ಒಳಗಿರಬೇಕು. ಹತ್ತು ವರ್ಷಕ್ಕಿಂತ ಮೇಲಿದ್ರೆ ಆ ಮಗುವಿಗೆ ಈ ಅಕೌಂಟ್ನ ಓಪನ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಒಂದು ಹೆಣ್ಣು ಮಗುವಿಗೆ ಒಂದು ಎಸ್ ಎಸ್ ವೈ ಅಕೌಂಟ್ನ ಓಪನ್ ಮಾಡಬಹುದು. ಕೆಲವರಿಗೆ ಇಬ್ರು ಹೆಣ್ಮಕ್ಳಿರ್ತಾರೆ. ಸೊ ಇಬ್ರು ಹೆಣ್ಮಕ್ಳಿರೋಂಥವ್ರು ಎರಡು ಹೆಣ್ಣು ಮಕ್ಕಳಿಗೂ ಒಂದೊಂದು ಎಸ್ ಎಸ್ ವೈ ಅಕೌಂಟ್ನ ಓಪನ್ ಮಾಡಬಹುದು. ಮತ್ತು ಮಕ್ಕಳು ಟ್ವಿನ್ಸ್ ಏನಾದರೂ ಆಗಿದ್ರೆ, ಅಂದರೆ ಮೊದಲನೇ ಮಗು ಹೆಣ್ಮಗು ಆಗಿ ಮತ್ತೆ ಎರಡನೇ ಬಾರಿಗೆ ಅವರಿಗೆ ಟ್ವಿನ್ಸ್ ಏನಾದರೂ ಆದರೆ ಅವರು ಕೂಡ ಈ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಬಹುದು. ಮೂರು ಹೆಣ್ಣು ಮಕ್ಕಳಿಗೂ ಕೂಡ ಈ ಯೋಜನೆಯ ಸದುಪಯೋಗವನ್ನು ಪಡ್ಕೊಳ್ಬಹುದು. ಅಂದರೆ ನಿಮಗೆ ಮೊದಲನೇದು ಹೆಣ್ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು ಆದರೆ ಈ ಯೋಜನೆಯ ಪಡ್ಕೊಳ್ಳೋದಕ್ಕಾಗೋದಿಲ್ಲ, ಸದುಪಯೋಗ ಪಡ್ಕೊಳ್ಳೋದಕ್ಕಾಗಲ್ಲ. ಮೂರನೇ ಮಗುಗೆ ಓನ್ಲಿ ಇಬ್ರಿಗೆ ಮಾತ್ರ ಪಡ್ಕೊಳ್ಬೇಕಾಗುತ್ತೆ. ಏನಾದರೂ ಟ್ವಿನ್ಸ್ ಏನಾದರೂ ಆಗಿದ್ರೆ ಸೊ ಅವರು ಈ ಯೋಜನೆಯ ಸದುಪಯೋಗವನ್ನು ಮೂರು ಹೆಣ್ಣು ಮಕ್ಕಳಿಗೂ ಪಡ್ಕೊಳ್ಬಹುದು. ಈ ಎಸ್ ಎಸ್ ವೈ ಅಕೌಂಟ್ನ ನಾವು ಎಲ್ಲೆಲ್ಲಿ ಓಪನ್ ಮಾಡಬಹುದು ಅಂತ ನೋಡೋದಾದರೆ ಪೋಸ್ಟ್ ಆಫೀಸ್ನಲ್ಲಿ ಓಪನ್ ಮಾಡಬಹುದು ಅಥವಾ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಓಪನ್ ಮಾಡಬಹುದು. ಈ ಯೋಜನೆಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ಅಂದರೆ, ಹೆಣ್ಣು ಮಗು ಅಂದರೆ ನಾವು ಯಾವ ಮಗುವಿನ ಹೆಸರಿನಲ್ಲಿ ನಾವು ಅಕೌಂಟ್ ಓಪನ್ ಮಾಡ್ತೀವೋ ಆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಸೊ ಏಜ್ ಎಲ್ಲ ಚೆಕ್ ಮಾಡೋದಕ್ಕೋಸ್ಕರ ಬರ್ತ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಮತ್ತು ಪೋಷಕರ Aadhaar card, PAN card, voter I D ಇದರಲ್ಲಿ ಯಾವುದಾದ್ರೂ ಒಂದು ಬೇಕಾಗುತ್ತೆ.
ಇನ್ನು ಈ ಎಸ್ ಎಸ್ ವೈ ಅಕೌಂಟ್ನಲ್ಲಿ ಒಂದು ವರ್ಷಕ್ಕೆ ಮಿನಿಮಮ್ ಇನ್ನೂರ ಐವತ್ತು ರೂಪಾಯಿಯಿಂದ ಗರಿಷ್ಠ ಒಂದು ಲಕ್ಷದ ಐವತ್ತು ಸಾವಿರ ಅಂದರೆ ಒಂದೂವರೆ ಲಕ್ಷದವರೆಗೆ ನಾವು ಡೆಪಾಸಿಟ್ ಮಾಡಬಹುದಾಗಿದೆ. ಅಂದರೆ ಒಂದು ವರ್ಷಕ್ಕೆ ನೀವು ಇನ್ನೂರ ಐವತ್ತು ರೂಪಾಯಿ ಮಾತ್ರನೇ ಡೆಪಾಸಿಟ್ ಮಾಡಬಹುದು, ಇಲ್ಲ ಅಂದರೆ ಒಂದೂವರೆ ಲಕ್ಷದವರೆಗೆ ಡೆಪಾಸಿಟ್ ಮಾಡಬಹುದು. ಬಿಟ್ವೀನ್ ಅಂದರೆ ಇನ್ನೂರ ಐವತ್ತು ರೂಪಾಯಿ, ಕನಿಷ್ಠ ಇನ್ನೂರ ಐವತ್ತು ರೂಪಾಯಿಯಿಂದ ಹಿಡಿದು ಒಂದೂವರೆ ಲಕ್ಷದವರೆಗೂ ನೀವು ಒಂದು ವರ್ಷದಲ್ಲಿ ಡೆಪಾಸಿಟ್ ಮಾಡಬಹುದು. ಮಧ್ಯದಲ್ಲಿ ನೀವು ಒಂದೊಂದು ಸಾವಿರ ಆದರೂ ಕಟ್ಬೋದು, ಎರಡು ಸಾವಿರ ಆದರೂ ಕಟ್ಬೋದು, ಮೂರು ಸಾವಿರ, ಇದೇ ಇದೇ ರೀತಿ ಇನ್ನೂರೈವತ್ತು ಕನಿಷ್ಠ ವರ್ಷದೊಳಗೆ, ಇದು ತಿಂಗಳಿಗೆಲ್ಲ ಹೇಳ್ತಿರೋದು, ವರ್ಷದಲ್ಲಿ ಇನ್ನೂರೈವತ್ತು ರೂಪಾಯಿಯಿಂದ ಹಿಡಿದು ಒಂದೂವರೆ ಲಕ್ಷದವರೆಗೆ ನಾವು ಕಟ್ಬೋದು. ತಿಂಗಳ ತಿಂಗಳ ಆದರೂ ಕಟ್ಬೋದು, ಅಥವಾ ವರ್ಷಕ್ಕೆ ಒಂದ್ಸಲಿ ಕಟ್ತೀವಿ ಅಂತ ಅಂದರೆ ಆ ಥರ ಬೇಕಾದರೂ ನಾವು ಪ್ಲ್ಯಾನ್ ಮಾಡಿಕೊಂಡು ಕಟ್ಬಿಡ್ಬಹುದು. ಇನ್ನೂರ ಐವತ್ತು ರೂಪಾಯಿಗಳಿಗಿಂತ ಕಡಿಮೆ ಡೆಪಾಸಿಟ್ ಮಾಡೋದಕ್ಕೆ ಅನುಮತಿ ಇರೋದಿಲ್ಲ. ಅದೇ ರೀತಿ ಒಂದೂವರೆ ಲಕ್ಷದ ಮೇಲ್ಪಟ್ಟ ಹಣವನ್ನು ಡೆಪಾಸಿಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅವಕಾಶ ಇದ್ರೂ ನೀವು ಎಕ್ಸ್ಟ್ರಾ ಏನು ಅಮೌಂಟ್ ಪೇ ಮಾಡಿರ್ತೀರ ಅದಕ್ಕೆ ಇಂಟ್ರೆಸ್ಟ್ ಸಿಗೋದಿಲ್ಲ. ಸೊ ಈ ಸುಕನ್ಯಾ ಸಮೃದ್ಧಿ ಯೋಜನೆಯ ರೇಟ್ ಆಫ್ ಇಂಟ್ರೆಸ್ಟ್ ಪ್ರಸ್ತುತ ಅಂದರೆ ಈ ಕರೆಂಟ್ಲಿ ಇದು ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಇದೆ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಇದೇ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಬಡ್ಡಿ ದರ ಕಂಟಿನ್ಯೂ ಆಗುತ್ತೆ ಅಂತ ತಿಳಿಸಿದ್ದಾರೆ. ಈ S S Y account open ಮಾಡಿ ಹದಿನೈದು ವರ್ಷಗಳ ಕಾಲ ನಾವು ಅಮೌಂಟನ್ನು ನಾನು ಆಗಲೇ ಹೇಳ್ದಾಗೆ ಇನ್ನೂರೈವತ್ತರಿಂದ ಹಿಡಿದು ಒಂದೂವರೆ ಲಕ್ಷದ ಒಳಗೆ ನಮ್ಮ ಅನುಕೂಲಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಡೆಪಾಸಿಟ್ ಹದಿನೈದು ವರ್ಷಗಳ ಕಾಲ ಮಾಡಬೇಕಾಗುತ್ತೆ. ಇನ್ನು ಈ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಓಪನ್ ಮಾಡಿರುವ ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ಆ ಹೆಣ್ಣು ಮಗುವಿನ ಹೈಯರ್ ಎಜುಕೇಷನ್ಗಾಗಿ ನಾವು ಹಣ ಏನಾದರೂ ಬೇಕಾಯಿತು ಅಂತ ಅಂದರೆ ಈ ಎಸ್ ಎಸ್ ವೈ ಅಕೌಂಟ್ನಿಂದ ಐವತ್ತು ಪರ್ಸೆಂಟ್ ಹಣವನ್ನು ವಿತ್ಡ್ರಾ ಮಾಡ್ಕೊಳ್ಬಹುದು. ಆ್ಯಂಡ್ ಇನ್ನೊಂದು ಏನು ಅಂದರೆ, ಒಂದು ವೇಳೆ ಏನಾದರೂ S S Y account open ಆದ ಬಳಿಕ ಮಧ್ಯ ಯಾವುದೋ ಒಂದು ವರ್ಷ ಮರ್ತೋಗಿ ಅಥವಾ ಏನೋ ಒಂದು ಕಾರಣಾಂತರಗಳಿಂದ ನಾವು ಒಂದು ವರ್ಷ ಅಕೌಂಟಿಗೆ ಏನಾದರೂ ಅಮೌಂಟ್ ಡೆಪಾಸಿಟ್ ಮಾಡಿಲ್ಲ ಅಂತ ಅಂದರೆ, ಇನ್ನೂರೈವತ್ತು ರೂಪಾಯಿನೂ ಕೂಡ ನಾವು ಡೆಪಾಸಿಟ್ ಮಾಡಿಲ್ಲ ಅಂತ ಅಂದರೆ ನಮ್ಮ ಅಕೌಂಟ್ ಇನ್ಯಾಕ್ಟಿವ್ ಆಗಿರುತ್ತೆ. ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಈ ವರ್ಷ ನೀವು ಯಾವುದೇ ಮಿನಿಮಮ್ ಅಮೌಂಟ್ ಡೆಪಾಸಿಟ್ ಮಾಡಿಲ್ಲ ಅಂತ ಅಂದರೆ ಮುಂದಿನ ವರ್ಷ ಅದಕ್ಕೆ ಇನ್ನೂರ ಐವತ್ತು ರೂಪಾಯಿ ಏನು ನಾವು ಮಿನಿಮಮ್ ಅಮೌಂಟ್ ಇದೆ ಅದಕ್ಕೆ ಐವತ್ತು ರೂಪಾಯಿ ಪೆನಾಲ್ಟಿಯನ್ನು ಕಟ್ಟಿ ನಮ್ಮ ಅಕೌಂಟ್ನ ಆ್ಯಕ್ಟಿವ್ ಮಾಡ್ಕೊಳ್ಬೇಕಾಗುತ್ತೆ.
ಈ ಎಸ್ ಎಸ್ ವೈ ಅಕೌಂಟ್ಗೆ ಎಷ್ಟು ಹಣ ಡೆಪಾಸಿಟ್ ಮಾಡಿದ್ರೆ ಇಪ್ಪತ್ತೊಂದು ವರ್ಷಗಳ ನಂತರ ಎಷ್ಟು ಮೆಚೂರಿಟಿ ಅಮೌಂಟ್ ನಮಗೆ ಸಿಗುತ್ತೆ ಅನ್ನೋದನ್ನು ಒಂದು ಸಣ್ಣದಾಗಿ ಒಂದೇ ಒಂದು ಎಕ್ಸಾಂಪಲ್ನ ನಾನು ಕೊಟ್ಟು ಹೇಳ್ತೀನಿ ಇಲ್ಲಿ ಇವಾಗ. ನೀವು ತಿಂಗಳ ತಿಂಗಳ ಒಂದು ಸಾವಿರ ಡೆಪಾಸಿಟ್ ಮಾಡ್ತಾ ಬಂದರೆ, ಅಂದರೆ ಒಂದು ವರ್ಷಕ್ಕೆ ಹನ್ನೆರಡು ಸಾವಿರ ಆಗುತ್ತೆ. ಸೊ ನೀವು ಆ ರೀತಿಯಾಗಿ ವರ್ಷ ವರ್ಷ ನೀವು ಡೆಪಾಸಿಟ್ ಮಾಡ್ತಾ, ಅಥವಾ ತಿಂಗಳ ತಿಂಗಳನಾದರೂ ಮಾಡಿ, ಅಥವಾ ವರ್ಷಕ್ಕೆ ಹನ್ನೆರಡು ಸಾವಿರ ಇರ್ಬೋದು, ಅಥವಾ ತಿಂಗಳ ತಿಂಗಳ ಒಂದೊಂದು ಸಾವಿರ ನೀವು ಡೆಪಾಸಿಟ್ ಮಾಡ್ತಾ ಬಂದ್ರೂ ವರ್ಷಕ್ಕೆ ಹನ್ನೆರಡು ಸಾವಿರ ಆಗುತ್ತೆ. ಇದ್ರ ಬದಲು ನೀವು ಒಂದೇ ಸಲ ಹನ್ನೆರಡು ಸಾವಿರ ವರ್ಷಕ್ಕೆ ಒಂದು ಸಲ ನಾವು ಡೆಪಾಸಿಟ್ ಮಾಡ್ತೀವಿ ಅಂತ ಅಂದ್ರೂ ಓಕೆ. ಸೊ ಆ ರೀತಿ ಆದರೆ ನಿಮ್ಮ ಅಮೌಂಟ್ ಟೋಟಲ್ ನಿಮ್ಮದು ಹದಿನೈದು ವರ್ಷಗಳ ಕಾಲ ನೀವು ಏನು ಡೆಪಾಸಿಟ್ ಮಾಡಿರ್ತೀರ, ನಿಮ್ಮ ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟಾಗಿರುತ್ತೆ ಅಂತ ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗಿರುತ್ತೆ. ಸೊ ಇದಕ್ಕೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಟೋಟಲ್ ಇಂಟ್ರೆಸ್ಟ್, ನಾನು ಇವಾಗ ಹೇಳ್ತಾ ಇರೋದು ಕರೆಂಟ್ಲಿ ಇವಾಗ ಏನು ಇಂಟ್ರೆಸ್ಟ್ ಇದೆ ಅದ್ರ ಮೇಲೆ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾ ಇರೋದು. ಇದಕ್ಕೆ ಟೋಟಲ್ ಇಂಟ್ರೆಸ್ಟ್ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಇನ್ನೂರ ಆರು ರೂಪಾಯಿ ಆಗಿರುತ್ತೆ. ಇದು ಇಂಟ್ರೆಸ್ಟ್ ಎಸ್ ಎಸ್ ವೈ ಅಕೌಂಟಿಂದ ನಿಮಗೆ ಬರ್ತಕ್ಕಂತಹ ಇಂಟ್ರೆಸ್ಟ್. ಸೊ ಟೋಟಲ್ ಆಗಿ ಮೆಚೂರಿಟಿ ಅಮೌಂಟ್ ಅಂದರೆ ನೀವು ಇನ್ವೆಸ್ಟ್ ಮಾಡಿರೋದು ಮತ್ತು ಅದಕ್ಕೆ ಇಂಟ್ರೆಸ್ಟ್ ಸೇರಿ ಎಲ್ಲ ಟೋಟಲ್ ಆಗಿ ನಿಮಗೆ ಐದು ಲಕ್ಷದ ಐವತ್ನಾಲ್ಕು ಸಾವಿರದ ಇನ್ನೂರ ಆರು ರೂಪಾಯಿಗಳು ನಿಮಗೆ ಸಿಗುತ್ತೆ. ನೀವು ಇನ್ವೆಸ್ಟ್ ಮಾಡೋದೆಷ್ಟು? ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ಸೊ ಇಷ್ಟಕ್ಕೆ ನೀವು ಐದು ಲಕ್ಷದ ಐವತ್ನಾಲ್ಕು ಸಾವಿರದ ಇನ್ನೂರ ಆರು ರೂಗಳನ್ನು ನೀವು ಪಡೆದುಕೊಳ್ಬಹುದಾಗುತ್ತೆ ಇಪ್ಪತ್ತೊಂದು ವರ್ಷಗಳ ನಂತರ. ಅಂದರೆ ಇದು ಕೇವಲ ಒಂದು ಸಾವಿರ ತಿಂಗಳ ತಿಂಗಳ ಡೆಪಾಸಿಟ್ ಮಾಡ್ತಾ ಬಂದರೆ, ಇದು ನಾನು ನಿಮಗೆ ಒಂದು ಎಕ್ಸಾಂಪಲ್ ಆಗಿ ಹೇಳಿದೆ ಅಷ್ಟೇ. ಇದಿಷ್ಟು ಸುಕನ್ಯಾ ಸಮೃದ್ಧಿ ಯೋಜನೆಯ ಮಾಹಿತಿ. ವಿಡಿಯೋ.